ಹಲೋ ಸ್ನೇಹಿತರೆ, welcome back to Malnadu all in one YouTube channel. ಆಧುನಿಕ ಪ್ರಪಂಚದಲ್ಲಿ ಬದುಕಿನ ಬದಲಾವಣೆಗಳು ಅನಿವಾರ್ಯ. ಹಾಗೆಯೇ ಹಿಂದಿನ ಕಾಲದಲ್ಲಿ ಎತ್ತಿನ ಗಾಡಿಯಲ್ಲಿ, ಕತ್ತೆ ಕುದುರೆಗಳಲ್ಲಿ ಜನ ಒಂದು ಊರಿನಿಂದ ಮತ್ತೊಂದು ಊರಿಗೆ ತಮ್ಮ ಸರಕುಗಳನ್ನು ಸಾಗಿಸುತ್ತಿದ್ದರು. ಕಾಲಕ್ರಮೇಣ ಕಾಲವು ಸರಿದಂತೆ ಬಸ್ಸುಗಳು, ಕಾರುಗಳು ಬಂದವು. ನಂತರ ಆಕಾಶದಲ್ಲಿ ಹಾರಾಡುವ ವಿಮಾನವೂ ಸಹ ಬಂದಿತು. ಆಗ ಜನರಿಗೆ ಎಲ್ಲಿಲ್ಲದ ಸಂತೋಷ. ಹಾಗೆಯೇ ನಮ್ಮ ಆಧುನಿಕ ಬದುಕು ಎಷ್ಟೇ ಮುಂದುವರಿದರೂ ಆರ್ಥಿಕವಾಗಿ ಮುಂದುವರಿದಿಲ್ಲ. ಬಡವರು ಬಡವರಾಗಿಯೇ ಉಳಿದಿದ್ದಾರೆ. ಅವರೆಲ್ಲರೂ ಸಮಾಜದ ಮುಖ್ಯ ವಾಹಿನಿಯಲ್ಲಿ ವಾಹಿನಿಗೆ ಬರಬೇಕು. ಬಡವರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢರಾಗಬೇಕು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಸಿಗುವಂತಾಗಬೇಕು. ತುತ್ತು ಕೂಳಿಗೂ ಪರದಾಡುವ ಎಷ್ಟೋ ಮಂದಿ ಜನರಿದ್ದಾರೆ. ಇಂದಿನ ಮಕ್ಕಳಿಗೆ ಉತ್ತಮ ಶಿಕ್ಷಣ, ಆಹಾರ ದೊರೆಯುವಂತಾಗಬೇಕು. ಇಂದಿನ ಮಕ್ಕಳೇ ಮುಂದಿನ ಸತ್ಪ್ರಜೆಗಳು. ಅವರಿಗೆ ಆಧುನಿಕವಾದ ತಂತ್ರಜ್ಞಾನದ ಅರಿವು ಮೂಡಿಸಬೇಕು. ಅವರನ್ನು ಸ್ವಾತಂತ್ರ್ಯವಾಗಿ ಸ್ವತಂತ್ರವಾಗಿ ಬಿಡಬೇಕು. ಅವರನ್ನು ಸ್ವಾವಲಂಬಿಯಾಗಿ ಬೆಳೆಸಬೇಕು. ಮೂಢನಂಬಿಕೆಗಳನ್ನು ಮಕ್ಕಳಲ್ಲಿ ಬಿತ್ತಬಾರದು. ವೈಜ್ಞಾನಿಕವಾಗಿ ಅವರನ್ನು ಬೆಳೆಸಬೇಕು. ಹಾಗೆಯೇ ಮಧ್ಯಮ ವರ್ಗದ ಜನರು ಬದುಕನ್ನು ಕುರಿತು ನಾನು ರಚಿಸಿದ ಗೀತೆಯನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ ಸ್ನೇಹಿತರೆ. ಹರಸಿ ಹಾರೈಸಿ.
ಹಕ್ಕಿಯಂತೆ ಹಾರುತ್ತಿತ್ತು ಪುಟ್ಟ ವಿಮಾನ, ನೋಡಲೆಂದು ಓಡುತ್ತಿದ್ದೆ ಮನೆ ಹೊರಗಡೆ ನಾ. ಹಕ್ಕಿಯಂತೆ ಹಾರುತ್ತಿತ್ತು ಪುಟ್ಟ ವಿಮಾನ, ನೋಡಲೆಂದು ಓಡುತ್ತಿದ್ದೆ ಮನೆ ಹೊರಗಡೆ ನಾ. ಕೈಯ ಕಣ್ಣ ಮೇಲೆ ಮಾಡಿ ನೋಡುತ್ತಿದ್ದೆ ನಾ, ನೋಡಿ ನೋಡಿ ಕಣ್ಣ ನೀರ ಒರೆಸಿಕೊಂಡೆ ನಾ. ಕೈಯ ಕಣ್ಣ ಮೇಲೆ ಮಾಡಿ ನೋಡುತ್ತಿದ್ದೆ ನಾ, ನೋಡಿ ನೋಡಿ ಕಣ್ಣ ನೀರ ಒರೆಸಿಕೊಂಡೆ ನಾ. ಹಕ್ಕಿಯಂತೆ ಹಾರುತ್ತಿತ್ತು ಪುಟ್ಟ ವಿಮಾನ, ನೋಡಲೆಂದು ಓಡುತ್ತಿದ್ದೆ ಮನೆ ಹೊರಗಡೆ ನಾ. ನಾನು ಒಮ್ಮೆ ಹಾರಬೇಕು ಎಂದುಕೊಂಡೆನಾ, ಹಾರುವ ದಿನ ಬಂದಾಗ ಹೆದರಿಕೊಂಡೆನಾ. ನಾನು ಒಮ್ಮೆ ಹಾರಬೇಕು ಎಂದುಕೊಂಡೆನಾ, ಹಾರುವ ದಿನ ಬಂದಾಗ ಹೆದರಿಕೊಂಡೆನಾ. ಹೆದರುತ್ತಲೇ ಹತ್ತಿ ಹೋಗಿ ಕುಳಿತುಕೊಂಡೆನಾ, ಬದುಕಿ ಬಂದ್ರೆ ನೂರ ಒಂದು ಕಾಯಿ ಒಡೆಸೆನಾ. ನಾನು ಒಮ್ಮೆ ಹಾರಬೇಕು ಎಂದುಕೊಂಡೆನಾ. ಹಕ್ಕಿಯಂತೆ ಹಾರುತ್ತಿತ್ತು ಪುಟ್ಟ ವಿಮಾನ, ದುಗುಡವನ್ನು ಹೇಳಿಕೊಳ್ಳಲು ಬಾಗಿಕೊಂಡೆನಾ. ಗಗನ ಸಖ ಬಂದವನೇ ಬೆರಟು ಬಿಗಿದೆನಾ, ದುಗುಡವನ್ನು ಹೇಳಿಕೊಳ್ಳಲು ಬಾಗಿಕೊಂಡೆನಾ. ಗಗನ ಸಖ ಬಂದವನೇ ಬೆರಟು ಬಿಗಿದನಾ, ಬಿಟ್ಟ ಕಣ್ಣು ಮುಚ್ಚದಂತೆ ನೋಡುತ್ತಿದ್ದೆನಾ. ತೇಲಿ ಹೋಗಿ ಮೋಡದೊಳಗೆ ಸೇರಿಕೊಂಡೆನಾ, ಬಿಟ್ಟ ಕಣ್ಣು ಮುಚ್ಚದಂತೆ ನೋಡುತ್ತಿದ್ದೆನಾ. ತೇಲಿ ಹೋಗಿ ಮೋಡದೊಳಗೆ ಸೇರಿಕೊಂಡೆನಾ, ಕಣ್ಣ ಬಿಟ್ಟು ನೋಡಿದಾಗ ಧರೆಗೆ ಇಳೆದೆನಾ, ಕಣ್ಣು ಬಿಟ್ಟು ನೋಡಿದಾಗ ಧರೆಗೆ ಇಳೆದೆನಾ. ಹಕ್ಕಿಯಂತೆ ಹಾರುತ್ತಿತ್ತು ಪುಟ್ಟ ವಿಮಾನ, ನೋಡಲೆಂದು ಓಡುತ್ತಿದ್ದೆ ಮನೆ ಹೊರಗಡೆನಾ. ಹಕ್ಕಿಯಂತೆ ಹಾರುತ್ತಿತ್ತು ಪುಟ್ಟ ವಿಮಾನ, ನೋಡಲೆಂದು ಓಡುತ್ತಿದ್ದೆ ಮನೆ ಹೊರಗಡೆನಾ.
ಹಳ್ಳಿಯ ಮಧ್ಯಮ ವರ್ಗದ ಜನರ ವಿಮಾನಯಾನ ಹೀಗಿತ್ತು. ಹಳ್ಳಿಯಲ್ಲಿ ಸರ್ವಸಾಮಾನ್ಯವಾಗಿ ಯಾರೂ ವಿಮಾನದಲ್ಲಿ ಪ್ರಯಾಣಿಸುವುದಿಲ್ಲ. ಈ ರೀತಿ ಹೋಗುವುದು ಒಂದು ಸಾಧನೆಯೇ ಸರಿ ಅವರ ಬದುಕಿಗೆ. ಹಳ್ಳಿಯ ಜೀವನ ಜಂಜಾಟದಲ್ಲಿ ತಮ್ಮ ಸುಖ ಜೀವನವನ್ನು ರೂಪಿಸಿಕೊಳ್ಳುವುದು ಮರೆತು ಬಿಡುತ್ತಾರೆ.
ಬದುಕಿನ ಬದಲಾವಣೆಗಳು ಎಂಬ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ, ನೀವೆಲ್ಲರೂ ನನ್ನ ಗೀತೆಯನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳ ವಂದನೆಗಳು. ನಿಮಗೆ ಈ ನನ್ನ ಹಾಡು ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.